ಇನ್ನು ಮಹತ್ವದ ಸಭೆ ಆಗಿರುವಂಥ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ಮಹತ್ವದ ಸಭೆ ಆಗುತ್ತೆ. ಇದೇ ಸಂದರ್ಭದಲ್ಲಿ CT Ravi ಅವರು ಕೂಡ ಮಾತನಾಡಿದರು. ಸೊ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಹೋರಾಟ ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಅದರ ಜೊತೆಗೆ ಈ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಕೂಡ ಮಾತನಾಡಿದರು. ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ನಾನಲ್ಲ, ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳಿದರು. ಕೆಟ್ಟ ಸರ್ಕಾರ, ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸೋದಕ್ಕೆ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ. ಸೊ ಯಾರನ್ನೂ ಹೊರಗಿಟ್ಟಿಲ್ಲ ಅಂಥೇಳಿ MLC CT Ravi ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸಾಮಂತರಾಗಿ ಬೆಂಗಳೂರನ್ನ ಒಂದು ಮಾದರಿಯಾಗಿ ಕಟ್ಟುವಂಥ ಪ್ರಯತ್ನವನ್ನು ಕೆಂಪೇಗೌಡರು ಮಾಡಿದ್ರು. ಹಾಗೆ ನಾವೇನು ಮಾಡ್ತಾಯಿದ್ದೀವಿ? ನಾವು ಕುಲ್ಗೆಡಿಸ್ತಾ ಇದ್ದೀವಿ. ಬೆಂಗಳೂರನ್ನ ವಸೂಲಿ ಕೇಂದ್ರ ಮಾಡ್ಕೊಂಡಿದ್ದೀವಿ. ಅಡಿಗೆ 100 ರೂಪಾಯಿ ತಗೊಂಡು ಲಂಚ ಹೊಡೆಯೋಕ್ಕೆ ಹಣ ಲೂಟಿ ಹೊಡೆಯುವಂಥ ಕೇಂದ್ರ ಮಾಡಿದ್ದೀವಿ. ನಮಗೇನು ನೈತಿಕತೆ ಇದೆ ಅನ್ನೋ ಪ್ರಶ್ನೆ ನಮಗೆ ನಾವು ಹಾಕ್ಕೊಳ್ಬೇಕು. ನಾವು ಅವ್ರ ಹೆಸರಿಗೆ ಸಾರ್ಥಕತೆ ತರಬೇಕು ಅಂದರೆ ಇನ್ನೊಂದು 500 ವರ್ಷದ ನಂತರ ನಮ್ಮ ಹೆಸರನ್ನು ಕೂಡ ಒಳ್ಳೆ ಕಾರಣಕ್ಕೆ ಹೇಳೋಂಗೆ ಆಗಬೇಕಲ್ಲ. ನಮ್ಮ ಹೆಸರನ್ನೂ ಕೆಟ್ಟ ಕಾರಣಕ್ಕೆ ಹೇಳೋಂಗೆ ಆಗಬಾರ್ದು. ಬೆಂಗಳೂರನ್ನ ಕುಲ್ಗೇಡ್ಸಿಟ್ರು ಇವರು ಅಂತ ನಮ್ಮನ್ನು ನೆನಪು ಮಾಡ್ಕೊಳ್ಬಾರ್ದು. ಬೆಂಗಳೂರನ್ನ ಬೆಂಗಳೂರನ್ನ ಬೆಳೆಸಿದ್ರು, ಬೆಂಗಳೂರನ್ನ ಮಾದರಿಯಾಗಿ ಉಳಿಸಿದ್ರು ಅನ್ನೋದಕ್ಕೆ ನಮ್ಮ ಹೆಸರನ್ನು ನೆನಪು ಮಾಡ್ಕೊಳ್ಬೇಕಲ್ಲ. ಅದಕ್ಕೇನಾದ್ರು ಮಾಡಿದ್ರೆ ಮಾತ್ರ ನಮಗೊಂದು ನೈತಿಕತೆ ಇರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾಡಿನ ಜನತೆಗೆ ಕೆಂಪೇಗೌಡರ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ರಾಜ್ಯದ ಸಾಮಂತರಾಗಿ ಬೆಂಗಳೂರನ್ನ ಒಂದು ಮಾದರಿಯಾಗಿ ಕಟ್ಟುವಂಥ ಪ್ರಯತ್ನವನ್ನು ಕೆಂಪೇಗೌಡರು.